om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು, ಮುರಳಿಯ ಮುಖ್ಯ ಸಾರಾಂಶ. ಮುಖ್ಯ ಜ್ಞಾನ ರತ್ನಗಳು. ನಾವು ಆತ್ಮಗಳು ಈ ಸಮಯದಲ್ಲಿ ಆತ್ಮಿಕ ಮಾರ್ಗದರ್ಶಕರಾಗಿದ್ದೇವೆ. ನಮ್ಮ ಕಾರ್ಯ ಎಲ್ಲರಿಗೂ ಶಾಂತಿಧಾಮ, ಮುಕ್ತಿಧಾಮ ಹಾಗೂ ಅಮರಪುರಿಯ ಮಾರ್ಗವನ್ನು ತಿಳಿಸುವುದು. ತಂದೆಯನ್ನು ನೆನಪು ಮಾಡುವುದರಿಂದ ಜನ್ಮ ಜನ್ಮಾಂತರ ಪವಿತ್ರರಾಗುತ್ತೇವೆ. ಸ್ವರ್ಗದ ಸ್ಥಾಪನೆ ಮತ್ತು ಹಳೆಯ ಪ್ರಪಂಚದ ವಿನಾಶವು ಅವಶ್ಯಕವಾಗಿ ಆಗುತ್ತದೆ. ನಾಟಕ ಪೂರ್ವ ನಿಶ್ಚಿತ, ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ನೆನಪು ಅಂದರೆ ಯೋಗ ದೋಣಿಯನ್ನು ಪಾರು ಮಾಡಿಸುವ ದಾರಿ. ದಾನದಿಂದ ಲೌಕಿಕ ಪುಣ್ಯ ಸಿಗುತ್ತದೆ, ಆದರೆ ಯೋಗದಿಂದಲೇ ಶಾಶ್ವತ ಸುಖ ಸಿಗುತ್ತದೆ. ಸ್ವರ್ಗ ಹೂದೋಟ, ಕಲಿಯುಗ ಮುಳ್ಳಿನ ಕಾಡು. ದೇವತೆಗಳಿಗೆ ನೆನಪು ಮಾಡುವ ಅವಶ್ಯಕತೆ ಇಲ್ಲ. ನಾವು ಮಾತ್ರ ಪತಿತರಾದ್ದರಿಂದ ಯೋಗ ಅವಶ್ಯ. ನಾಟಕದಲ್ಲಿ ಪ್ರತಿಕ್ಷಣ ಪಾತ್ರ ಬದಲಾಗುತ್ತದೆ. ಹೃದಯ ವಿದೀರ್ಣರಾಗಬಾರದು. ಗೃಹಸ್ಥದಲ್ಲಿಯೂ ಇರಬಹುದು, ಆದರೆ ನೆನಪು ಹಾಗೂ ಧಾರಣೆ ಮುಖ್ಯ. ಅಧರ್ ಕುಮಾರಿ ಅಂದರೆ ಅಪವಿತ್ರನಾಗಿ ಮತ್ತೆ ಪವಿತ್ರರಾದವರು. ಶಿವಬಾಬಾ ಜ್ಞಾನ ಸಾಗರ, ಪವಿತ್ರತೆಯ ಸಾಗರ, ಪತಿತ ಪಾವನ. ಮುಕ್ತಿ ಮತ್ತು ಜೀವನ್ಮುಕ್ತಿ ನೀಡಬಲ್ಲವರು ಒಬ್ಬ ಶಿವತಂದೆ ಮಾತ್ರ. ದೇವತೆ ಸ್ಥಾನ ಪಡೆಯಲು ಈಗಲೇ ಪುರುಷಾರ್ಥ ಅಗತ್ಯ. ವಿದ್ಯಾರ್ಥಿಯ ಕಥೆ ಗೀತೆಯ ಭಗವಂತ ಶಿವನೆಂದು ಬರೆದು ಅನುತ್ತೀರ್ಣನಾದರೂ ಸತ್ಯದಲ್ಲಿ ವಿಜಯಿಯಾಗಿದ್ದವನು. ಲೌಕಿಕ ವಿದ್ಯೆ ಸೀಮಿತ ಫಲವನ್ನು ಕೊಡುತ್ತದೆ, ಆತ್ಮಿಕ ವಿದ್ಯೆ ಶಾಶ್ವತ ಫಲವನ್ನು ಕೊಡುತ್ತದೆ. ಸತ್ಯದ ಮಾರ್ಗ ತೋರಿಸುವವರಾಗಿರಿ, ಸಲಹಾಗಾರರಾಗಿರಿ. ನಮ್ಮ ಶ್ರೇಷ್ಠ ಪಾತ್ರ ಹೀರೋ ಹೀರೋಯಿನ್ ಪಾತ್ರ. ಲೋಕದ ಶ್ರೀಮಂತಿಕೆ ನಾಶವಾಗಲಿದೆ. ನಿಜವಾದ ಧನವಂತರು ದೇವತೆಗಳಾಗುವ ನಾವು. ನಾವೇ ಮುಕ್ತಿ ಮತ್ತು ಜೀವನ್ಮುಕ್ತಿಯ ಸಲಹಾಗಾರರು. ನಿಜವಾದ ಶ್ರೀಮತ ಶಿವತಂದೆಯದ್ದೇ. ಆತ್ಮವೇ ಪಾಪ ಅಥವಾ ಪುಣ್ಯ ಮಾಡುತ್ತದೆ, ಶರೀರವಲ್ಲ. ಈ ನಾಟಕದಲ್ಲಿ ಪ್ರತಿದಿನ ಹೊಸ ದೃಶ್ಯ, ಹೊಸ ಅವಕಾಶ. ತಪಸ್ವಿ ಸ್ವರೂಪ ಶಾಂತಿಯ ಕಿರಣಗಳನ್ನು ಹರಡುವ ಶಕ್ತಿಯುಳ್ಳದ್ದು. ಮುರಳಿಯ ಮುಖ್ಯ ಸಾರಾಂಶ. ಬಾಪ್ದಾದಾ ಇಂದು ಮಕ್ಕಳಿಗೆ ನೆನಪಿಸಿದ್ದಾರೆ, ಮಕ್ಕಳೇ, ನೀವು ಕೇವಲ ಮನುಷ್ಯರಲ್ಲ, ನೀವು ಆತ್ಮಿಕ ಮಾರ್ಗದರ್ಶಕರು. ನಿಮ್ಮ ಕೆಲಸವೇ ಎಲ್ಲರಿಗೂ ಶಾಶ್ವತ ಶಾಂತಿಯ ದಾರಿ ತೋರಿಸುವುದು. ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಎಲ್ಲ ಪಾಪಗಳು ಕರಗುತ್ತವೆ ಮತ್ತು ನೀವು ಪವಿತ್ರ ದೇವತೆಗಳಾಗುತ್ತೀರಿ. ಭಲೆ ವಿಘ್ನಗಳು ಎಷ್ಟೇ ಬಂದರೂ ಸ್ವರ್ಗದ ಸ್ಥಾಪನೆ ಮತ್ತು ಹಳೆಯ ಪ್ರಪಂಚದ ವಿನಾಶ ನಡೆಯದೇ ಇರಲು ಸಾಧ್ಯವಿಲ್ಲ. ಇದು ಪೂರ್ವ ನಿಶ್ಚಿತ ನಾಟಕ. ತಂದೆ ತಿಳಿಸುತ್ತಾರೆ, ಜೀವನ್ಮುಕ್ತಿ ಇಲ್ಲಿಯೇ ಸಿಗಬೇಕು. ಯೋಗವೇ ದೋಣಿಯನ್ನು ಪಾರು ಮಾಡಿಸುವ ದಾರಿ. ನೀವು ಲೋಕದಲ್ಲಿ ಸಲಹೆಗಾರರಾಗಿರುವರಂತೆ ಆತ್ಮಿಕ ಸಲಹೆಗಾರರು ಆಗಿ ಎಲ್ಲರಿಗೂ ಪಾವನರಾಗುವ ಮಾರ್ಗ ತೋರಿಸಿರಿ. ಧಾರಣೆಗಾಗಿ ಮುಖ್ಯ ಸಾರ. ಉದ್ಯೋಗ ವ್ಯವಹಾರಗಳನ್ನು ಮಾಡುತ್ತಾ ನೆನಪು ಹಾಗೂ ಧಾರಣೆಯಿಂದ ಶ್ರೇಷ್ಠ ಭವಿಷ್ಯ ರೂಪಿಸಿಕೊಳ್ಳಬೇಕು. ಈ ಆತ್ಮಿಕ ವಿದ್ಯೆಯನ್ನು ಓದಿ ಅನ್ಯರಿಗೂ ಓದಿಸಿ ಎಲ್ಲರ ಕಲ್ಯಾಣ ಮಾಡಲು ಉಮಂಗ ಇರಲಿ. ವರದಾನ: ಸರ್ವ ಸಂಬಂಧದಿಂದ ಅನುಭವದಿಂದ ನಿರಂತರ ಯೋಗಿ ಸಹಜ ಯೋಗಿ ಭವ. ಯಾರು ತಂದೆಯ ಎಲ್ಲ ಸಂಬಂಧಗಳಲ್ಲಿ ಅನುಭವದಲ್ಲಿ ಮಗ್ನರಾಗಿರುತ್ತಾರೋ ಅವರು ಹಳೆಯ ಜಗತ್ತಿನಿಂದ ಸಹಜವಾಗಿ ಉಪರಾಮವಾಗಿರುತ್ತಾರೆ. ಸ್ಲೋಗನ್: ಸರ್ವಶಕ್ತಿಯಿಂದ ಸಂಪನ್ನರಾಗಿರುವುದು ಬ್ರಾಹ್ಮಣ ಸ್ವರೂಪದ ವಿಶೇಷತೆ. ಅವ್ಯಕ್ತ ಸೂಚನೆ: ಪ್ರೇಮದ ಅಗ್ನಿಯನ್ನು ಪ್ರಜ್ವಲಿಸಿ ಯೋಗವನ್ನು ಜ್ವಾಲಾರೂಪ ಮಾಡಿರಿ. ತಪಸ್ವಿ ಸ್ವರೂಪವೆಂದರೆ ಶಾಂತಿಯ ಶಕ್ತಿಯ ಕಿರಣಗಳನ್ನು ನಾಲ್ಕು ದಿಕ್ಕುಗಳಿಗೆ ಹರಡುವ ಸ್ವರೂಪ. ಸಂದೇಶ: ಮಧುರಾತಿ ಮಧುರ ಬಾಪ್ದಾದ ನಮ್ಮನ್ನು ನೆನಪಿಸುತ್ತಿದ್ದಾರೆ. ನಿಮ್ಮ ಪಾತ್ರ ನಾಯಕ ನಾಯಕಿಯರ ಪಾತ್ರ. ನೀವು ವಿಜಯಿಗಳಾಗಿ ಹೀರೋ ಹೀರೋಯಿನ್ ಆಗಿ ವಿಶ್ವವನ್ನು ಮಾರ್ಗದರ್ಶನ ಮಾಡುವವರು. om shanti.